ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರದ್ಲೋಕಶಂಕರ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇವತ್ತು ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ನಾನು ಬೆಳಗ್ಗೆ ಬೇಗ ಹೊರಟೆ, ಆದರೆ ಜನ ಎಲ್ಲ ಆರು ಗಂಟೆಗೆ ಇದ್ದರು, ಅವನ್ನೆಲ್ಲ ಮಾತಾಡಿಸಿ ಬರ್ತಾ ಇಷ್ಟೊತ್ತಾಯಿತು. ಇನ್ನೊಂದು ವಿಚಾರ, ದೇವಸ್ಥಾನಗಳ ಅವಶ್ಯಕತೆ ಏನಿದೆ ಅಂತ, ಮತ್ತು ರಾಮ ತತ್ವ ಏನು ಅಂತ ಅದ್ರ ಬಗ್ಗೆ ಮಾತಾಡುವ ಅಂತ ಅನ್ನಿಸ್ತು ಅಲ್ಲಿ ನಮಸ್ಕಾರ ಮಾಡ್ತಾ. ಇವತ್ತು ನಿಮ್ಮ ರಾಮಕ್ಷತ್ರಿಯ ಸಂಘದ ಅಧ್ಯಕ್ಷರಿಗೆ ನನ್ನೊಂದು ಏನು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಬ್ರಹ್ಮಕಲಶದ ತೀರ್ಥ ಸಿಕ್ತಲ್ಲ, ಅದೇ ದೊಡ್ಡ ಸಂತೋಷ. ನಾವು ಬರ್ತಾ ಪಾಪ ಅವರೆಲ್ಲ ಅಲ್ಲೆಲ್ಲೋ ರಿಸೀವ್ ಮಾಡ್ಲಿಕ್ಕೆ ಹೊರಟಿದ್ರು. ನಾನು ನನ್ನ ಸೆಕ್ರೆಟ್ರಿಗೆ ಹೇಳಿದೆ, ರಾಮನನ್ನು ರಿಸೀವ್ ಮಾಡಿದರೆ ಆಯಿತು ಅಂತ, ಈ ಡ್ರಾಮವನ್ನು ರಿಸೀವ್ ಮಾಡೋದು ಬೇಡ ಅಂತ ಅಲ್ವಾ? ರಾಮನಕ್ಕಿಂತ ದೊಡ್ಡವ್ರು ನಾವು ಯಾವುದೂ ಅಲ್ಲ. ಹಾಗೆ ಇದು ಕುಂದಾಪುರ ಈ ಏರಿಯಾ ನಾನು ಬಂದಿದ್ದು ಕಮ್ಮಿ, ಇವತ್ತು ಫಸ್ಟು ಇಲ್ಲಿಗೆ ಬಂದಾಗಾಯಿತು, ಅದೊಂದು ಸಂತೋಷ ವಿಚಾರ. ನಾನು ಯಾವ್ದಾದ್ರು ಜಾಗಕ್ಕೆ ಹೋಗ್ಬೇಕಾದ್ರೆ, ಈಗ ಆಗುಂಬೆಯಿಂದ ಕೆಳಗಿಳಿಬೇಕಾದ್ರೆ ಅಲ್ಲಿದ್ದ ಕಸ ಎಲ್ಲ ಲೆಕ್ಕ ಹಾಕ್ತಾ ಬರ್ತಾ ಇದ್ದೆ. ಆಮೇಲೆ ಒಂದು ನೆಕ್ಸ್ಟ್ ಮ ವೀಕ್ ನೆಕ್ಸ್ಟ್ ವೀಕ್ ನಂತರ ಅಲ್ಲಿ ಸ್ವಚ್ಛತಾ ಆಂದೋಲನ ಇಟ್ಕೊಳ್ಳುವ ಅಂತ. ಯಾಕೆ ರಾಮನೇನೋ ನೀವು ಸೇಫ್ ಮಾಡಿದ್ರಿ, ಹನುಮಂತನ ಸೇಫ್ ಮಾಡಬೇಕಲ್ಲ, ಇಲ್ಲ ಅದು ಪ್ಲಾಸ್ಟಿಕ್ ತಿಂದು ಕಡಲೆ ಜೊತೆಗೆ ಹನುಮಂತನಿಗೆ ಏನಾರು ಆಗ್ಬಿಟ್ರೆ.
ಈಗ ನೇರ ನೀವೆಲ್ಲ ಸಂಘಟನೆ, ಕಲವು ಸಂಘ ಅಂತ, ಕಲಿಯುಗದಲ್ಲಿ ಸಂಘಟನೆ ಇರಬೇಕಂತೆ ವ್ಯಾಸ ಮಹರ್ಷಿಗಳು ಹೇಳಿದ್ದು. ಕಲವು ಸಂಘ. ಕಲಿಯುಗದಲ್ಲಿ ಬೇಗ ರಾಮ ಒಲಿಯುವುದು ಎರಡಕ್ಕೆ ಭಗವಂತ, ಒಂದು ನಾಮ ಜಪ ಮತ್ತು ಸಂಘಟನೆ. ಈ ದೇವಸ್ಥಾನ ಆಗಿದ್ದು ಅದೆರಡು ಬಲದಿಂದಲೇ. ಭಾವಚಿತ್ರ ಅಂತ ಅಲ್ಲಿ ಇಟ್ಟಿದ್ರಲ್ಲ, ನಾನು ನೋಡಿದಾಗ ಮೊದಲು ರಾಮನನ್ನು ಚಿತ್ರಪಟದಲ್ಲಿ ಪೂಜೆ ಮಾಡ್ತಾ ಇದ್ವಿ. ಯದ್ಭಾವಂ ತದ್ಭವತಿ ಅಂತ. ನೀನು ನನ್ನ ಗುರುಗಳು ಹೇಳೋರು, ಒಂದು ಸಣ್ಣ ಕಲ್ಲನ್ನು ಭಕ್ತಿ ಶ್ರದ್ಧೆಯಿಂದ ನೀನು ನಮಸ್ಕಾರ ಮಾಡಿದರೆ ಅಲ್ಲಿಯೂ ಭಗವಂತನ ಪ್ರೆಸೆನ್ಸ್ ಇದೆ ಅಂತ. ಸುಮಾರು ವಾದ ಇದೆ ಹಿಂದೂ ಧರ್ಮದಲ್ಲಿ ಕಲ್ಲಿಗೆ ಪೂಜೆ ಮಾಡ್ತಾರೆ ಅಂತ. ನಾನು ಮೊನ್ನೆ ಒಬ್ರಿಗೆ ಹೇಳಿದೆ, ಭಗವಂತ ಅಂದರೆ ಅರ್ಥ ಏನು ಅಂತ. ಅಖಂಡ ಮಂಡಲ ಆಕಾರಂ ವ್ಯಾಪ್ತಂ ಮೇನ ಚರಾಚರಂ ಅಂತ. ನಾನು ಮಾತಾಡ್ತಿರೋ ಮೈಕ್ ಇದೆಯಲ್ಲ, ಅದರೊಳಗೊಂದು ಕರೆಂಟ್ ಇದೆ, ಅದಕ್ಕೆ ರೂಪ ಇಲ್ಲ. ಆ ಕರೆಂಟ್ ಇಲ್ಲಿ ಫ್ಯಾನ್ ಆಗಿ ತಿರುಗ್ತಾ ಇದೆ, ವಿಡಿಯೋಗ್ರಾಫರ್ನ ವಿಡಿಯೋದಲ್ಲೂ ಕೆಲಸ ಮಾಡ್ತಾ ಇದೆ, ಒಳಗಡೆ ರಾಮನ ಹತ್ರ ಬಲ್ಪ್ ಆಗಿ ಕೆಲಸ ಮಾಡ್ತಾ ಇದೆ ಗರ್ಭಗುಡಿಯಲ್ಲಿ, ಇಲ್ಲಿ ಮೈಕ್ ಆಗಿ ಕೆಲಸ ಮಾಡ್ತಾ ಇದೆ. ಇದಕ್ಕೆ ದುರ್ಗೆ, ಅದಕ್ಕೆ ರಾಮ, ಇನ್ಯಾವ್ದ್ಯಾವ್ದು ಉಪಕರಣ ಇದೆ ಅದಕ್ಕೆ ಗಣಪತಿ, ಹಾಗೆಲ್ಲ ಹೆಸರಿಡುವ. ಆದರೆ ಮೂಲ ಏನಾಯಿತು? ಒಂದು ಚೈತನ್ಯ, ಬೆಳಕು, ಆಕಾರ ಇಲ್ಲದ ಬೆಳಕು. ಅದು ಇದೆಲ್ಲ ಕೆಲಸನೂ ಮಾಡ್ತಾ ಇದೆ. ನಿನ್ನೆ ಒಬ್ಬ ಪ್ರಶ್ನೆ ಕೇಳಿದ ನನ್ನ ಹತ್ರ, ದೇವರು ಯಾಕೆ ಇಷ್ಟೊಂದು ರೂಪ ಹಿಂದೂಗಳಲ್ಲಿ ಕನ್ಫ್ಯೂಸ್ ಆಗಲ್ವಾ ಅಂತ. ನಾನು ಅವನಿಗೆ ಒಂದು ಉತ್ತರ ಹೇಳಿದೆ, ನಿಮ್ಮ ಮನೆಯಲ್ಲಿ ನೀನೊಬ್ಬನೇ ಇದ್ದರೆ ಆಯ್ತಾ ಅಂತ. ಅಯ್ಯೋ ಮನೆ ಇಡೀ ಬೋರ್ ಹೊಡೆಯುತ್ತೆ ಅಂತ. ಎಂತ ಹೊಡೆಯುತ್ತೆ ಅಂತ? ಬೋರ್ ಹೊಡೆಯುತ್ತೆ ಅಂತ. ಅವನಿಗೆ ವಾಪಸ್ ಕೇಳಿದೆ ನಾನು, ನೋಡು, ದೇವರು ತಾಯಿ ರೂಪದಲ್ಲಿ ನಿನಗೆ ಪ್ರಾಣ ಕೊಟ್ಟ, ನಿನ್ನನ್ನು ಲಾಲನೆ ಪಾಲನೆ ಮಾಡ್ದ, ಹೆಂಡತಿ ರೂಪದಲ್ಲಿ ಅದೇ ಪ್ರೀತಿಯೇ, ಬೇರೆ ಅಲ್ಲ. ಆ ದಯೆ ಹೆಂಡತಿ ರೂಪದಲ್ಲಿ ನಿನ್ನ ಹೆಜ್ಜೆ ಹೆಜ್ಜೆಗೂ ನಿಂತು ನಿನ್ನ ಶಾರೀರಿಕ ಮಾನಸಿಕ ಬೆಳವಣಿಗೆಗೆ ಕಾರಣಕರ್ತ ಆದ. ಅದೇ ದೇವರು ತಂದೆಯಾಗಿ ನಿನ್ನನ್ನು ತಪ್ಪಿದಾಗ ತಿದ್ದಿ ಕೈ ಹಿಡಿದು ನಡೆಸ್ತಾ, ಅದೇ ದೇವರು ಮಕ್ಕಳನ್ನು ಮಕ್ಕಳ ರೂಪದಲ್ಲಿ ನೀನು ದುಃಖದಲ್ಲಿದ್ದಾಗ ನಿನಗೆ ಆನಂದ ಕೊಟ್ಟ, ನೆಂಟರ ರೂಪದಲ್ಲಿ ನಿನ್ನನ್ನು ರಕ್ಷಣೆ ಮಾಡ್ದ, ಸ್ನೇಹಿತರ ರೂಪದಲ್ಲಿ ಕಾನ್ಫಿಡೆನ್ಸನ್ನು ತುಂಬಿದ. ಹಾಗಾದರೆ ಎಲ್ಲ ಮನುಷ್ಯ ಒಂದು ಮನುಷ್ಯರೇ ಅವರಷ್ಟು, ನಾವು ಹೇಳಿದಿಷ್ಟು ಪಾತ್ರಧಾರಿಗಳು, ಇಷ್ಟು ಜನರ ಒಳಗಿನ ಕಾಮನ್ ಭಾಷೆ ಏನು ಅಂದರೆ ದಯೆ ಮತ್ತು ಪ್ರೀತಿ. ಆ ದಯೆಯನ್ನು ಪ್ರೀತಿಯನ್ನೇ ಭಗವಂತ ಅಂತ ಹೇಳೋದು. ನೀವೆಲ್ಲ ಈ ರಾಮನ ಫೋಟೋ ನೋಡಿರ್ಬೇಕು, ಯಾಕಂದರೆ ನೀವೆಲ್ಲ ರಾಮಕ್ಷತ್ರಿಯ ಅಂದರೆ ರಾಮನ ಫ್ಯಾಮಿಲಿ. ಕ್ಷಾತ್ರ ಧರ್ಮ ಅಂತ ಹೇಳಿದರೆ ರಕ್ಷಣೆ ಮಾಡೋದು, ಊರಿನ ಸಂರಕ್ಷಣೆ ಮಾಡೋದನ್ನು ಕ್ಷಾತ್ರ. ಈ ಪುರುಷ ಸೂಕ್ತದಲ್ಲಿ ನಾವು ಹೇಳ್ತೀವಿ ಮುಖಾದ್ ಇಂದ್ರಶ್ಚ ಅಗ್ನಿಶ್ಚ ಅಂತ. ಮುಖದ ಅಗ್ನಿಯ ಭಾಗ ನಾಲಿಗೆ, ಟೆಂಪ್ರೇಚರ್ ನೋಡ್ತೀವಿ ನಾವು, ಇಲ್ಲಿ ನೋಡೋದು ನಾಲಿಗೆ ಹತ್ರ ಇಟ್ಟು. ಅಲ್ಲಿ ವರುಣನೂ ಇದ್ದಾನೆ, ಝಲ ಇದೆ.
ಮತ್ತು ಇಂದ್ರ ಅಂದರೆ ಸೌಂದರ್ಯ ಅಂತ. ಈ ಮದುವೆ ಆಗ್ಬೇಕಾದ್ರೆ ಫಸ್ಟ್ ನೋಡೋದು ಮುಖನ, ಚೆನ್ನಾಗಿದ್ದಾರೆ ಅವರು ಅಂತ, ಅದು ಹುಡುಗ ಆಗಲಿ ಹುಡುಗಿ ಆಗಲಿ. ರಾಮನ ಅಯೋಧ್ಯೆ ನಿಮ್ಮ ಪ್ರಧಾನಿಯವರಿಂದ, ಒಬ್ಬ ಯೋಗಿಯಿಂದ ಆಯಿತು. ಇನ್ನು ಊರು ಊರು ಅಯೋಧ್ಯೆ ಆಗಬೇಕು ಅಂತ ನಾವೊಮ್ಮೆ ಸಂಘದ ಮೀಟಿಂಗ್ ಆಗ್ತಾ ಹೇಳಿ, ಹೇಗೆ ಅಯೋಧ್ಯೆ ಆಗೋದು? ನಮ್ಮೊಳಗಿರೋ ಅಯೋಗ್ಯತನ ಹೋಗಬೇಕು. ಹೊರಗಿಂದ ರಾಮನನ್ನು ಪ್ರತಿಷ್ಠೆ ಮಾಡಿ ಆಯ್ತು, ರಾಮ ರೂಪ ಅಲ್ಲ. ಈ ಶಂಕರಾಚಾರ್ಯರು ಬರೆದ ರಾಮಭುಜಂಗದಲ್ಲಿ ಹೇಳ್ತಾರೆ, ನಿರಾಕಾರ ನಿರ್ಗುಣ ನಿರಂಜನ ನಿರಾಭಾವ ಅಂತ. ರಾಮ ಅಕ್ಷರದ ಅರ್ಥ ಇಷ್ಟೇ, ಎಲ್ಲ ದೇವತೆಗಳ ಮಂತ್ರ ಏಕಮಾತ್ರದಲ್ಲಿ ಸೇರಿಕೊಂಡ್ರೆ ಅದು ರಾಮನಾಮ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ. ಏನದು? ಶ್ರೀರಾಮ ಅಂತ ಅಲ್ವಾ? ಶ್ರೀ ಅಂದರೆ ಪ್ರಕೃತಿ, ಲಕ್ಷ್ಮಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ನಿಮ್ಮ ಕುಂದಾಪುರದಲ್ಲೇ ಇರೋದು ಶ್ರೀಚಕ್ರ, ಕೊಲ್ಲೂರಲ್ಲಿ. ಅದಕ್ಕೆ ಶ್ರೀಯಂತ್ರ. ನ್ಯಾಚುರಲ್ ಶ್ರೀಚಕ್ರ ಇರೋದು ಜಗತ್ತಲ್ಲಿ ಕೊಲ್ಲೂರಲ್ಲಿ ಮಾತ್ರ. ಶಿವ ಮತ್ತು ಶಕ್ತಿ, ಶಿವಾನಂದ ಲಹರಿಯನ್ನು ಶಂಕರಾಚಾರ್ಯರು ಬರಿತಾ ಹೇಳ್ತಾರೆ, ಅವರಿಬ್ಬರು ಅರ್ಧ ಅರ್ಧ ಅಂತ ಅಲ್ಲ. ಅದಕ್ಕೆ ಸ್ವರ್ಣ ರೇಖಾಂಕಿತ ಲಿಂಗ ಇದೆ. ಪುರುಷ ಮತ್ತು ಪ್ರಕೃತಿ ಸೇರಿದಾಗ ಅಲ್ಲಿ ಪ್ರಭೆ ಉತ್ಪತ್ತಿ ಆಗುತ್ತಂತೆ ಅಲ್ವಾ? ನಾರ್ಮಲ್ ಮನುಷ್ಯ ಪುರುಷ ಮತ್ತು ಪ್ರಕೃತಿ ಸೇರಿದಾಗ ಸೃಷ್ಟಿ ನಡೆಯುತ್ತೆ, ಒಂದು ಜೀವ ಸೃಷ್ಟಿಯಾಗುತ್ತೆ. ಹಾಗೆ ಆ ಚೈತನ್ಯ ಇದೆಯಲ್ಲ, ಅದು ಮಹತ್ ತತ್ವ, ಮಹಾದೇವ ಅನ್ನೋದವನಿಗೆ. ಮಹತ್ತಂದರೆ ದೊಡ್ಡವನು ಅಂತ, ಅವಳಿಗೆ ಮಹಾಕಾಳಿ ಅಂತ. ಇಲ್ಲೆಲ್ಲ ಜಾಸ್ತಿ ದೇವಸ್ಥಾನ ಅವಳದ್ದೇ. ಇದು ತಿಳ್ಕೊಳ್ಬೇಕು, ಯಾಕಂದರೆ ಯಾಕೆ ಆ ಶಬ್ದ ಯೂಸ್ ಮಾಡ್ತೀವಿ ಅಂತ. ಇನ್ನೊಂದು ರಾ, ನಾರಾಯಣದಲ್ಲಿ ಎರಡನೇ ಅಕ್ಷರ ರಾ ಅಂತ, ಪಂಚಾಕ್ಷರಿಯ ಎರಡನೇ ಅಕ್ಷರ ಮ, ನಮ ಶಿವಾಯ. ಇದಿಷ್ಟನ್ನು ಸೇರಿಸಿದ್ರೆ ಏನಾಯಿತು? ಪ್ರಕೃತಿ ಸೇರಿದ್ಲು, ನಾರಾಯಣನೂ ಸೇರಿದ, ಶಿವನೂ ಸೇರಿದ, ಶ್ರೀರಾಮ ಮಂತ್ರ ಆಯಿತು. ಅದಕ್ಕೆ ಇದನ್ನು ತಾರಕ ಮಂತ್ರ ಅಂತ ಹೇಳ್ತಾರೆ. ಬೇರೆ ಎಲ್ಲ ಮಂತ್ರಗಳಿಗೆ ಗುರುಗಳ ಉಪದೇಶ ಬೇಕು, ಇನ್ಸ್ಟ್ರಕ್ಷನ್ ಬೇಕು. ಈ ಮೈಕ್ ಕನೆಕ್ಟ್ ಮಾಡ್ಬೇಕಾದ್ರೆ ಅವನು ಸಹಾಯ ಬೇಕು. ನಾವ್ಯಾರೋ ಬಂದು ಕನೆಕ್ಟ್ ಮಾಡ್ತೀವಿ ಅಂದರೆ ಕರೆಂಟ್ ಹೊಡೆದಕ್ಕೆ ಹಾಗೆ ಆಗ್ತೀವಿ, ಗೊತ್ತಿಲ್ಲ ಅಂದರೆ. ಲಾಜಿಕಲಿ ಹೇಳಿದ್ದು ನಾನು ಅಲ್ವಾ? ಆ ವಿಡಿಯೋ ಆಪ್ರೇಟ್ ಮಾಡಬೇಕಾದ್ರೆ ಅದರ ತಯಾರಿ ಆದವನು ಬೇಕು. ಅಂದರೆ ಅದರೇನು, ಒಬ್ಬ ಮಾರ್ಗದರ್ಶಿ ಬೇಕು. ಆದರೆ ರಾಮನಾಮಕ್ಕೆ ಯಾವ ಮಾರ್ಗದರ್ಶಿಯೂ ಬೇಡ. ಜಗತ್ತಲ್ಲಿ ಒಂದು ಮಂತ್ರ, ಯಾರು ಎಷ್ಟೊತ್ತಿಗೆ ಕಾಲವನ್ನು ದಾಟ ದಾಟಿದವನು ಅಂತ, ಕಾಲಾತೀತ ಅಂತ ರಾಮನಿಗಿರೋ ಹೆಸರು. ಈ ಮಂತ್ರದ ರಹಸ್ಯ.